शेमनेवाडी पिकेपीएसच्या अध्यक्षपदी जयकुमार खोत यांची बिनविरोध निवड. शेमनेवाडी तालुका चिक्कोडी येथील विविधोद्देश प्राथमिक ग्रामीण कृषी सहकारी संघाची पंचवार्षिक निवडणूक निवडणूक अधिकारी अमित एन शिंदे यांच्या नेतृत्वाखाली पार पडली आहे. ही निवडणूक सभासदांनी बिनविरोध झाली होती. बुधवार तारीख एकोणीस रोजी निवडणूक अधिकारी अमित शिंदे यांच्या नेतृत्वाखाली अध्यक्षपदाची निवडणूक बिनविरोध झाली असून अध्यक्षपदासाठी जयकुमार आप्पासाहेब खोत यांची सर्वानुमते बिनविरोध करण्यात आली आहे. या संघात एकूण बारा जागांसाठी ही निवडणूक जाहीर झाली होती. यामध्ये अभिजित सुभाष कोरुचे, भाऊसाहेब श्रीपाल खोत खनकनवर, जयकुमार आप्पासाहेब खोत, राजकुमार बाबासाहेब खोत, सुभाष नरसगौडा पाटील, सौ पद्मश्री कुमार बेडगे, सौ सुरेखा पोपट खोत, सौ स्वाती महावीर नागावे, भरमू ब्यालू भानुसे, राकेश आप्पा तारदाळे, मल्लू हनुमंत कोरव यांची सर्वानुमते संचालकपदी निवड झाल्याने या सर्वांना निवडणूक अधिकाऱ्यांनी प्रमाणपत्र वितरण केले. यावेळी संघाचे नूतन अध्यक्ष जयकुमार खोत यांचा सत्कार उदयकुमार खोत तर उपस्थित नूतन सदस्यांचा सत्कार संघाच्या वतीने करण्यात आला.
ಎಲ್ಲ ದೇವರಿಗೆ ವಂದಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತು ಈ ಸಾಲಿನ ಅವಧಿಗೆ ನಮ್ಮ ಊರಿನ ಎಲ್ಲ ಜನರು, ಎಲ್ಲ ಸಂಸ್ಥೆಯ ಸಭಾಸದರು ಬಿನ್ವಿರೋಧಾಗಿ ನಮ್ಮನ್ನು ಆರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕಮಿಟಿ ವತಿಯಿಂದ, ನನ್ನ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ಆಡಳಿತ ಮಂಡಳ ಬಂದ ನಂತರ ನನ್ನನ್ನು ಐದು ವರ್ಷ ಅವಧಿಯ ಸಲುವಾಗಿ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮೊದಲು ಸೊಸೈಟಿ ಹೆಂಗಿತ್ತು ಅದು ಎಲ್ಲ ಜನರಿಗೆ ಗೊತ್ತಿದೆ. ನಮ್ಮ ಎಲ್ಲ ಕಾರ್ಯಕರ್ತರು, ಎಲ್ಲ ಸಭಾಸದರು ಎಷ್ಟು ತೊಂದರೆಗಳನ್ನು ತೆಗೆದುಕೊಂಡು ಈ ಸಂಸ್ಥೆಯನ್ನು ಇಲ್ಲಿಯವರೆಗೆ ತಂದಿದ್ದೇವೆ. ಈಗ ಇದು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಒಂದನೇ ನಂಬರ್ ಸಂಸ್ಥೆಯೆಂದು ಅನಿಸುತ್ತದೆ. ಎಲ್ಲ ಎಲ್ಲ ಜನರು, ಎಲ್ಲ ಹಿರಿಯರು, ಎಲ್ಲರ ಆಶೀರ್ವಾದ ನಮ್ಮ ಮೇಲಿದೆ. ಎಲ್ಲ ರಾಜಕೀಯ ಜನರ ಆಶೀರ್ವಾದ ನಮ್ಮ ಮೇಲಿದೆ. ಡಿ ಟಿ ಪಾಟೀಲರು, ರಮೇಶ್ ಕತ್ತಿಯವರು, ಅಣ್ಣಸಾಬ್ ಜೊಲ್ಲೆಯವರು, ಗಣೇಶ್ ಹುಕ್ಕೇರಿಯವರು, ಜೊಲ್ಲೆ ವೈನಿಯವರು, ಎಲ್ಲರ ಸಹಕಾರದಿಂದ ನಮ್ಮ ಸಂಸ್ಥೆ ಒಳ್ಳೆಯ ರೀತಿಯಿಂದ ಮುಂದೆ ಸಾಗುತ್ತಿದೆ. ಇನ್ನು ಮುಂದೆ ಈ ಐದು ವರ್ಷ ಅವಧಿಯಲ್ಲಿ ನಾನು, ನನ್ನ ಸಂಗಡಿಗರು ಮತ್ತು ನನ್ನ ಗೆಳೆಯರು, ಸಭಾಸದರು ಹಿತಕ್ಕಾಗಿ ನಾನು ಹಗಲಿರುಳು ದುಡಿಯುತ್ತೇನೆ. ನಾನು ಮೂವತ್ತೈದು ವರ್ಷ ಆಯ್ತೀಗ ಈ ಸಂಸ್ಥೆ ಅಧ್ಯಕ್ಷನಾಗಿದ್ದೇನೆ. ಎಲ್ಲ ಜನರು ನನ್ನನ್ನು ಅತಿ ಪ್ರೀತಿಯಿಂದ ಕಾಣಿದ್ದಾರೆ ಮತ್ತು ಅವರ ಸಹಾಯ ಸಹಕಾರದಿಂದ ನಾನು ಇಲ್ಲಿಯವರೆಗೆ ಬಂದಿದ್ದೇನೆ. ಎರಡು ಮೂರು ಬ್ಯಾಂಕ್ಗಳು, ಕಾಲೇಜ್ಗಳು, ಫ್ಯಾಕ್ಟ್ರಿಯಲ್ಲಿ ನನಗೆ ದೇವರು ಒಳ್ಳೆಯ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಪ್ರಾಮಾಣಿಕವಾಗಿ ಕಾಯ್ದುಕೊಂಡು ಹೋಗುತ್ತಿದ್ದೇನೆ. ಇದು ಸಹ ಈ ಸಂಸ್ಥೆಯು ಇನ್ನು ಐದು ವರ್ಷ ಅತಿ ಉತ್ತಮವಾಗಿ ನಡೆಸಿ ನನ್ನ ಕರ್ತವ್ಯವನ್ನು ಮಾಡುತ್ತೇನೆ ಎಂದು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
याप्रसंगी ज्येष्ठ नेते उदयकुमार खोत, कुमार बेडगे, अभिजित खोत, कुमार हेरगे, बापू शिंदे, भरमा भानुसे, भाऊसाहेब खोत यांच्यासह आजी माजी सदस्य, कार्यकर्ते, ग्रामपंचायत सदस्य व कर्मचारी वर्ग उपस्थित होते. स्वागत मुख्य व्यवस्थापक जयपाल शिरगुप्पे यांनी केले, तर आभार कुंतीनाथ शिरगुप्पे यांनी मानले.